ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಎರ್ನಾಕುಲಂನ ರಾಜಶ್ರೀ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಇತ್ತೀಚೆಗೆ ನನಗೆ ನೀಡಿದ ಆಶೀರ್ವಾದದ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಕಳೆದ 4 ವರ್ಷಗಳಿಂದ ವಾರ್ಷಿಕ ಗುತ್ತಿಗೆ ಆಧಾರದ ಮೇಲೆ ಕೇಂದ್ರ ಸರ್ಕಾರದ ಒಂದು ಏಜೆನ್ಸಿಗಾಗಿ ಕೆಲಸ ಮಾಡುತ್ತಿದ್ದೇನೆ. ಏಜೆನ್ಸಿಯು ಪ್ರತಿ ವರ್ಷ ಉದ್ಯೋಗಗಳಿಗಾಗಿ ಜಾಹೀರಾತು ನೀಡುತ್ತದೆ, ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಸಂದರ್ಶನಗಳನ್ನು ನಡೆಸುತ್ತದೆ ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಒಂದು ವರ್ಷದ ಗುತ್ತಿಗೆಯನ್ನು ನೀಡುತ್ತದೆ. 70% ಕೆಲಸವನ್ನು ಮಾಜಿ ಸೈನಿಕರಿಗೆ ಕಾಯ್ದಿರಿಸಲಾಗಿದೆ. ಆದ್ದರಿಂದ ಮೀಸಲಾತಿ ಅಡಿಯಲ್ಲಿ ಯಾರಾದರೂ ಸಂದರ್ಶನಕ್ಕೆ ಹಾಜರಾಗಲು ಬಂದು ಆಯ್ಕೆಯಾದರೆ ಕಾಯ್ದಿರಿಸದ ವರ್ಗದ ವ್ಯಕ್ತಿಯು ಗುತ್ತಿಗೆಯನ್ನು ಕಳೆದುಕೊಳ್ಳುತ್ತಾನೆ. ಮಾರ್ಚ್ 2023ರಲ್ಲಿ ಸಂದರ್ಶನದ ನಂತರ ನನ್ನ ಹುದ್ದೆಗೆ ಮಾಜಿ ಸೈನಿಕನನ್ನು ಆಯ್ಕೆ ಮಾಡಲಾಯಿತು. ಆದುದರಿಂದ ನನ್ನ ಒಪ್ಪಂದವನ್ನು ನವೀಕರಿಸಲಿಲ್ಲ. ನಾನು ಎಲ್ಲ ಭಗವದ್ಧರ್ಮದ ಹೋಮಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೇನೆ ಮತ್ತು ಶ್ರೀ ಪರಂಜ್ಯೋತಿ ಕಲ್ಕಿಯವರಲ್ಲಿ ನನಗೆ ಬಲವಾದ ನಂಬಿಕೆ ಮತ್ತು ವಿಶ್ವಾಸವಿದೆ. ಆದ್ದರಿಂದ ನಾನು ನನ್ನ ಚಿಂತೆಗಳನ್ನು ಅವರಿಗೆ ಬಿಟ್ಟುಬಿಟ್ಟೆ ಮತ್ತು ನನಗೆ ಉತ್ತಮವಾದದ್ದನ್ನು ಒದಗಿಸಲಾಗುವುದು ಎಂದು ಖಚಿತವಾಗಿತ್ತು. 1ನೇ ಏಪ್ರಿಲ್ 2023ರಂದು ನಾನು ದಾಸಾಜಿಯವರು ಎರ್ನಾಕುಲಂನಲ್ಲಿ ನಡೆಸಿದ ಸರ್ವಾಭೀಷ್ಟ ಸೋಮ ದೀಕ್ಷಾ ತರಗತಿಗೆ ಹಾಜರಾಗಿದ್ದೆ. ಇದೇ ರೀತಿ ಕೆಲಸ ಕಳೆದುಕೊಂಡಿದ್ದ ನನ್ನ ಮತ್ತೊಬ್ಬ ಸಹೋದ್ಯೋಗಿಯೊಬ್ಬರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆ ದಿನ ನಾವು ದಾಸಾಜಿಯವರನ್ನು ಭೇಟಿಯಾದೆವು ಮತ್ತು ನಮ್ಮ ಉದ್ಯೋಗಗಳನ್ನು ಮರಳಿ ಪಡೆಯಲು ಪ್ರಾರ್ಥಿಸುವಂತೆ ವಿನಂತಿಸಿದೆವು. 10ನೇ ಏಪ್ರಿಲ್ 2023ರಂದು ನಾವಿಬ್ಬರೂ ಕೆಲಸಕ್ಕೆ ಮರಳಲು ನೇಮಕಾತಿ ಪತ್ರವನ್ನು ಪಡೆದಿದ್ದೆವು. ಮಾಜಿ ಸೈನಿಕರಿಬ್ಬರು ಕೆಲಸ ಬಿಟ್ಟಿದ್ದರಿಂದ ಹೀಗಾಗಿತ್ತು. ನಾವಿಬ್ಬರೂ ಮತ್ತೊಮ್ಮೆ ಕೆಲಸವನ್ನು ಪಡೆದುಕೊಂಡಿದ್ದೆವು. ಪವಾಡವೆಂದರೆ ನಾವು ಮುಂಬರುವ ವರ್ಷಕ್ಕಾಗಿ ಕಾಯ್ದಿರಿಸಿದ ಪಟ್ಟಿಯಿಂದ ನೇಮಕಗೊಂಡಿದ್ದೆವು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನನ್ನು ನಮ್ಮ ಮುಖ್ಯ ಕಚೇರಿಗೆ ನಿಯೋಜಿಸಿದರು. ಸಂದರ್ಶನದ ಸಮಯದಲ್ಲಿ ನಾನು ಪ್ರಧಾನ ಕಚೇರಿಯಾದ ಪ್ರಾದೇಶಿಕ ಕೇಂದ್ರದಲ್ಲಿ ಕೆಲಸ ಪಡೆಯಬೇಕೆಂದು ನಾನು ಅಮ್ಮ ಭಗವಾನರಲ್ಲಿ ಪ್ರಾರ್ಥಿಸಿದ್ದೆ.
ಅವರ ಆಶೀರ್ವಾದದಿಂದ ಅದು ನಿಖರವಾಗಿ ನಾನು ಪ್ರಾರ್ಥಿಸಿದ ರೀತಿಯೇ ದೊರಕಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿ, ಈ ಆಶೀರ್ವಾದಕ್ಕಾಗಿ ಬಹಳ ಧನ್ಯವಾದಗಳು. ಪ್ರತಿ ಕ್ಷಣವೂ ನನಗೆ ಮತ್ತು ನನ್ನ ಕುಟುಂಬಕ್ಕೆ ಮಾರ್ಗದರ್ಶನ ನೀಡುವ ಮತ್ತು ರಕ್ಷಿಸುವ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅಪಾರವಾದ ಧನ್ಯವಾದಗಳು. ಅವರ ಸುವರ್ಣ ಪಾದ ಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳು.